ಚಿಂತಾಮಣಿ ನಗರದ ಸುನ್ಸೆಟ್ಟಹಳ್ಳಿ ವಾಣಿ ಸ್ಕೂಲ್ ಮುಂಭಾಗದ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ನೂತನವಾಗಿ ಆರಂಭವಾಗಿರುವ SMS function ಹಾಲ್ನಲ್ಲಿ ಹುಟ್ಟುಹಬ್ಬ, ನಾಮಕರಣ, ವೆಡ್ಡಿಂಗ್ ಆನಿವರ್ಸರಿ, ನಿಶ್ಚಿತಾರ್ಥ, ಸೀಮಂತ, ಆಫೀಸ್ ಮೀಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳಲು ಸಂಪರ್ಕಿಸಿ. ಬಾಬುರವರ ಮೊಬೈಲ್ ನಂಬರ್ 8073178244. ಮಣಿರವರ ಮೊಬೈಲ್ ನಂಬರ್ 9448664047. ಸುಬ್ರಹ್ಮಣ್ಯರವರ ಮೊಬೈಲ್ ನಂಬರ್ 8553408971. ಚಿಂತಾಮಣಿ ತಾಲೂಕಿನಲ್ಲಿನ ಹಲವು ಸಹಕಾರ ಸಂಘಗಳಲ್ಲಿ ಬೇನಾಮಿ ಸಂಘಗಳನ್ನು ಸೃಷ್ಟಿಸಿ ಬೇನಾಮಿ ಮಹಿಳಾ ಸಂಘಗಳ ಹೆಸರಿನಲ್ಲಿ ಕೋಟ್ಯಾಂತರ ರುಗಳ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿ ತಳಗವಾರ ಗ್ರಾಮದ ಪ್ರತಾಪ್ ಮತ್ತಿತರರು ಪೊಲೀಸರಿಗೆ ದೂರು ಸಲ್ಲಿಸಿ ತನಿಖೆಗೆ ಒತ್ತಾಯಿಸಿದ್ದಾರೆ. ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಕುರುಬೂರು ರೇಷ್ಮೆ ಬೆಳೆಗಾರರ ಹಾಗೂ ರೈತರ ಸೇವಾ ಸಹಕಾರ ಸಂಘದಲ್ಲಿನ ಅಧಿಕಾರಿಗಳು ಬೇನಾಮಿ ಹೆಸರಿನಲ್ಲಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ 24 ಕೋಟಿ ಹಣ ದುರುಪಯೋಗ, ಮುಂಗಾನಹಳ್ಳಿ ಹೋಬಳಿಯಲ್ಲಿ ಇನಮಲಪಾಡಿ ಸಹಕಾರ ಸಂಘದಲ್ಲಿ 21 ಕೋಟಿ, ಬೊಮ್ಮೆಪಲ್ಲಿ ಸಹಕಾರ ಸಂಘದಲ್ಲಿ 23 ಕೋಟಿ, ಅಂಕಾಲ್ಮಡುಗು ಸಹಕಾರ ಸಂಘದಲ್ಲಿ 18 ಕೋಟಿ, ಬೊಮ್ಶೆಟ್ಪಲ್ಲಿ ಸಹಕಾರ ಸಂಘದಲ್ಲಿ 33 ಕೋಟಿ, ನಂದನಹೊಸಹಳ್ಳಿ ಸಂಘದಲ್ಲಿ 11 ಕೋಟಿ ರುಗಳನ್ನು ಅಲ್ಲಿನ ಕಾರ್ಯದರ್ಶಿಗಳು ಬೇನಾಮಿ ಹೆಸರಿನಲ್ಲಿ ಮಹಿಳಾ ಸಂಘಗಳನ್ನು ಸೃಷ್ಟಿಸಿ ಹಣ ದುರುಪಯೋಗಪಡಿಸಿಕೊಂಡಿದ್ದು, ಇವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ತಳಗವಾರ ಗ್ರಾಮದ ಪ್ರತಾಪ್ ಮತ್ತಿತರರು ಚಿಂತಾಮಣಿ ಗ್ರಾಮಾಂತರ, ಬಟ್ಲಹಳ್ಳಿ, ಕೆಂಚನಹಳ್ಳಿ ಪೊಲೀಸ್ ಠಾಣೆಗಳಲ್ಲಿ ದೂರು ಸಲ್ಲಿಸಿದ್ದು, ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಈ ವೇಳೆ ಮಾಧ್ಯಮದವರೊಂದಿಗೆ ದೂರುದಾರ ತಳಗವಾರ TS Pratap ಮಾತನಾಡಿ, ಚಿಂತಾಮಣಿ ತಾಲೂಕಿನ ಕುರುಬೂರು, ಹಿನಮಲಪಾಡಿ, ಬೊಮ್ಮೆಪಲ್ಲಿ, ಅಂಕಾಲಮಡುಗು, ಬೊಮ್ಮಶೆಟ್ಪಲ್ಲಿ, ನಂದನಹೊಸಹಳ್ಳಿ ಸೊಸೈಟಿಗಳಲ್ಲಿ ಅಲ್ಲಿನ ಕಾರ್ಯದರ್ಶಿ ಮತ್ತು ಸಿಬ್ಬಂದಿ ಬೇನಾಮಿ ಹೆಸರುಗಳಲ್ಲಿ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿಸಿ 106 ಕೋಟಿಗೂ ಹೆಚ್ಚಿನ ಹಣವನ್ನು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ಅಧಿಕಾರಿಗಳಿಂದಲೇ ದುರುಪಯೋಗವಾಗಿದ್ದು, ಬ್ಯಾಲಳ್ಳಿ ಗೋವಿಂದಗೌಡರು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಈ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದ್ದು, ಒಟ್ಟಾರೆಯಾಗಿ 106 ಕೋಟಿ ಹಣ ದುರುಪಯೋಗವಿರುವ ಬಗ್ಗೆ ತನಿಖೆಗೆ ಒತ್ತಾಯಿಸಿ ಇಂದು ಪೊಲೀಸರಿಗೆ ದೂರು ಸಲ್ಲಿಸಲಾಗಿದ್ದು, ಪೊಲೀಸರು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಂಡು ದುರುಪಯೋಗದ ಹಣವನ್ನು ವಾಪಸ್ಸು ಕಟ್ಟಿಸಿಕೊಂಡು ಅರ್ಹ ಮಹಿಳಾ ಸಂಘದ ಫಲಾನುಭವಿಗಳಿಗೆ ನೀಡಬೇಕೆಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೋನಪಲ್ಲಿ ವೆಂಕಟೇಶಪ್ಪ, CR Venkatesh, sickle Venkateshappa ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಈ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ನಮ್ಮ ಚಿಂತಾಮಣಿ ಗ್ರಾಮಾಂತರ ವ್ಯಾಪ್ತಿಗೆ ಬರುವಂಥ ಕುರುಬೂರು ರೇಷ್ಮೆ ಬೆಳೆಗಾರ ಸಹಕಾರ ಸಂಘದಲ್ಲಿ ಆಗಿರುವಂಥ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ಅದ್ರ ಮುಖಾಂತರ 24 ಕೋಟಿಗಳು ಅದು ಹಣ ದುರುಪಯೋಗ ಆಗಿದೆ. ಅದೇ ರೀತಿ ಬೆಳಗಿನ ಜಾವ ನಾನು ಬೆಳಗ್ಗೆ ಇವತ್ತಿನ ಬೆಳಗ್ಗೆ ಬಟ್ಲಳ್ಳಿಯ ವ್ಯಾಪ್ತಿಯಲ್ಲಿ ಬರುವಂಥ ಯನಮಲ್ಪಾಡಿಯಲ್ಲಿ 21 ಕೋಟಿ, ಬೊಮ್ಮೆಪಲ್ಲಿಯಲ್ಲಿ 23 ಕೋಟಿ, ಅಂಕಾಲ್ಮಡುಗಲ್ಲಿ 18 ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿರುತ್ತೆ. ಇವೆಲ್ಲ ಏನು ಅಂತಂದರೆ ಬೇನಾಮಿ ಮಹಿಳಾ ಸಂಘಗಳನ್ನು ಸೃಷ್ಟಿ ಮಾಡಿ ಆ ಮಹಿಳಾ ಸಂಘಗಳ ಮುಖಾಂತರ ಎಲ್ಲ ಹಣವನ್ನು ಏನು ಈ ಒಂದು ಇದರಲ್ಲಿ ಪಾಲ್ಗೊಂಡಿರುವಂಥ ನಾವೇನು FIR ಅಲ್ಲಿ ಕೊಟ್ಟಿದ್ದೀವಿ, ಇವರೆಲ್ಲ ಅದನ್ನು ಇದು ಮಾಡಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಭೂಮಿಶೆಟ್ಟಿಹಳ್ಳಿಯಲ್ಲಿ ಕೇವಲ ಒಂದರಲ್ಲೇ ಭೂಮಿಶೆಟ್ಟಿ ಒಂದರಲ್ಲೇ 33 ಕೋಟಿ ರೂಪಾಯಿಗಳು ಒಂದಾಗಿದೆ. ಭೂಮಿಶೆಟ್ಟಿ ಪಕ್ಕದಲ್ಲಿ ನಂದನ ಹೊಸಳ್ಳಿ ಅನ್ನುವಂಥ ಒಂದು VSSN ಅಲ್ಲಿ 11 ಕೋಟಿ ರೂಪಾಯಿಗಳ ಅವ್ಯವಹಾರ ಆಗಿದೆ. ಇದೆಲ್ಲ ಒಟ್ಟು 106 ಕೋಟಿ ರೂಪಾಯಿಗಳ ಒಂದು FIR ಇವತ್ತು ಚಿಂತಾಮಣಿ ತಾಲೂಕಾದ್ಯಂತ ಆಗಿದೆ. ಮತ್ತು ಇದೊಂದು ನಾವು ಹೇಳಬೇಕು, ಒಂದು ಕೋಆಪರೇಟಿವ್ ಇದರಲ್ಲಿ ಒಂದು ತಾಲೂಕಲ್ಲಿ 140 ಕೋಟಿ ರೂಪಾಯಿವರೆಗೂ, ಹೆಚ್ಚು ಕಮ್ಮಿ ಮೊನ್ನೆ 40 ಕೋಟಿ ರೂಪಾಯಿವರೆಗೂ ಅವ್ಯವಹಾರ ಆಗಿರುವಂಥದ್ದು ನಾವು ನೋಡಿದ್ದೀವಿ. ಇದು ಸೇರಿಸಿದ್ರೆ ಒಟ್ಟು 140 ಕೋಟಿ. ಇಡೀ ಜಿಲ್ಲೆಯಾದ್ಯಂತ ಎರಡೂ ಜಿಲ್ಲೆಯಲ್ಲಿ ಏನಾಗಿದೆ, ಕೋಲಾರ ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಕೂಡಲೇ ತನಿಖೆ ಆಗಬೇಕು. ತನಿಖೆ ಆಗಿ ಯಾರು ನಿಜವಾದ ರೈತರಿದ್ದಾರೆ, ಯಾರು ಕೂಲಿ ಕಾರ್ಮಿಕರಿದ್ದಾರೆ, ಯಾರಿಗೆ ಹಣದ ಅವಶ್ಯಕತೆ ಅಂಥವ್ರಿಗೆ ಸೇರಬೇಕೇ ಹೊರತು ಇದು ಕೇವಲ ಒಂದಿಷ್ಟು ಜನ, ಯಾರೋ ಒಂದಿಷ್ಟು ಬ್ಯಾಂಕಿನ ಸಿಬ್ಬಂದಿಗಳು, ಆ ಬ್ಯಾಂಕಿನ ಸೆಕ್ರೆಟರಿಗಳು ಮತ್ತು ಮಾಜಿ ಅಧ್ಯಕ್ಷರಾದಂಥ ಬ್ಯಾಲಳ್ಳಿ ಗೋವಿಂದಗೌಡರು ಅದಕ್ಕೆಲ್ಲ ಕಾರಣರಾಗಿರ್ತಾರೆ. ಯಾಕಂದರೆ ಅವರು ಅಧ್ಯಕ್ಷರ ಅವಧಿಯಲ್ಲೇ ಆಗಿರುವಂಥ ಅವ್ಯವಹಾರ ಆಗಿದೆ, ಅವ್ರು ನೇರವಾಗಿ ಕಾರಣ ಆಗಿರ್ತಾರೆ. ಈ ಒಂದನ್ನು ತನಿಖೆ ಮಾಡಬೇಕು. ಮತ್ತು ಏನು ತಪ್ಪಿತಸ್ಥರ ಹಣ ಇದೆ ಅದನ್ನು ವಾಪಸ್ ಕಟ್ಟಿಸ್ಬೇಕು. ಮತ್ತು ನಿಜವಾಗಿ ಯಾರು ಫಲಾನುಭವಿಗಳಿದ್ದಾರೆ ರೈತರಿಗೆ, ಮಹಿಳಾ ಸಂಘಗಳಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ದೀನದಲಿತರಿಗೆ ಮತ್ತು ರೈತ ವರ್ಗದವ್ರು ಏನಿದ್ದಾರೆ ವ್ಯವಸಾಯ ಮಾಡೋದಕ್ಕೆ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಹೇಳ್ತಾ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಸರ್, ಮತ್ತೆ ಎಷ್ಟು
ಏನು ಮಾಡಿದ್ದಾರೆ, 2000 ಮಹಿಳಾ ಸಂಘಗಳಂತ ತೋರಿಸಿದ್ದಾರೆ. 2000 ಮಹಿಳಾ ಸಂಘಗಳಿಲ್ಲ. ಇವ್ರು ಕೊಟ್ಟಿರೋದು ಕೇವಲ 10% ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಇನ್ನು 80% ಮಹಿಳಾ ಸಂಘಗಳು ಕೊಡದೆ ಇವರು ಕೊಟ್ಟಿದ್ದೀವಿ ಅಂತ ಈ ದಾಖಲೆಗಳಲ್ಲಿ ತೋರಿಸ್ತದೆ. ಆ ದುಡ್ಡನ್ನ DCC ಬ್ಯಾಂಕಿಂದ ವರ್ಗಾವಣೆ ಮಾಡಿಕೊಂಡು ಆ ದುಡ್ಡನ್ನ ಇವರು ಎತ್ಬಿಟ್ಟಿದ್ದಾರೆ. ಇದು ಕೂಡಲೇ ತನಿಖೆ ಆಗಬೇಕು, ಉನ್ನತ ತನಿಖೆ ಆಗಬೇಕು. ನಾವು ಈಗಾಗಲೇ ರಾಜ್ಯ ಸರ್ಕಾರವನ್ನು ಆಗ್ರಹಿಸ್ತಾ ಇದ್ವಿ. ರೈತರ ಬಗ್ಗೆ ನಿಮ್ಗೆ ಏನಾದರೂ ಕಾಳಜಿ ಇದ್ದರೆ, ರೈತರು ಮತ್ತು ಕೂಲಿ ಕಾರ್ಮಿಕರ ಬಗ್ಗೆ ನಿಮಗೆ ನಿಜವಾದ ಕಾಳಜಿ ಇದ್ದರೆ, ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದರೂ ಕಾಳಜಿ ಇದ್ದರೆ ಕೂಡಲೇ ಇದು ತನಿಖೆ ಆಗಬೇಕು. ತನಿಖೆ ಆಗಿ ಯಾರು ತಪ್ಪಿತಸ್ಥರಿದ್ದಾರೆ, ಇದರಿಂದ ಕಾಣದ ಕೈಗಳು ಯಾರಿದ್ದಾರೆ ಅವರೆಲ್ಲ ಇದು ಮಾಡಬೇಕು. ಮತ್ತು ಈ ದುಡ್ಡು ಮರಳಿ ಬ್ಯಾಂಕಿಗೆ ಬರಬೇಕು. ಮತ್ತು ಅವರು ಯಾರು ತಪ್ಪು ಮಾಡಿದ್ದಾರೆ ಇವರಿಗೆ ಶಿಕ್ಷೆ ಅಂತ ಆಗಬೇಕು ಅಂತ ನಾವು ಮನವಿ ಮಾಡ್ತಾ ಇದ್ದೀವಿ. ಇಲ್ಲೂ ಸಹ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ. ಗೌರಿಬಿದನೂರಲ್ಲಿ ಇದು ಆಗಿದೆ, KGF ಅಲ್ಲಿ ಆಗಿದೆ. ಈ ರೀತಿ ಆಗಿರುವಂಥದ್ದು ನಿನ್ನೆ ರಾಯಲ್ಪಾಡಲ್ಲಿ ಒಂದು FIR ಆಗಿದೆ. ನಾಳೆ ನಾಳಿದ್ದ ಬಾಗೇಪಲ್ಲಿಯಲ್ಲಿ ಆಗ್ತದೆ. ದಯವಿಟ್ಟು ಇದನ್ನು ಕೂಡಲೇ ರಾಜ್ಯ ಸರ್ಕಾರ, ಉಸ್ತುವಾರಿ ಸಚಿವರು ಗಮನಕ್ಕೆ ತಗೊಳ್ಬೇಕು. ಮತ್ತು ಹಿಂದೆ ಯಾರಿದ್ರೆ, ಇದ್ರ ಯಾರೇ ಪ್ರಭಾವಿಗಳಿದ್ರು ಸಹ ಅವರು ಕೂಡಲೇ ಶಿಕ್ಷೆ ಆಗಬೇಕು. ಯಾವುದೇ ಪಕ್ಷದವರಾದರೂ ಸಹ ಇದು ಪಕ್ಷಾತೀತವಾಗಿ ತೆಗೆದುಕೊಂಡು ಇದನ್ನು ಅವರು ಇದು ಮಾಡಬೇಕು ಅಂತ ನಾನು ಆಗ್ರಹಿಸ್ತೇನೆ.